ಕುಮಾರಸ್ವಾಮಿ ಮಾತಾಡ್ತಾರಲ್ಲ, ಅವ್ರು ಏನೇನು ಮಾಡ್ತಾ ಇದ್ದಾರೆ ಕ್ಷೇತ್ರದಲ್ಲಿ, ಏನೇನು ಹಂಚ್ತಾ ಇದ್ದಾರೆ, ಏನು ನಮಗೇನು ಗೊತ್ತಿಲ್ವಾ? ಸತ್ಯ ಹರೀಶ್ ಮೊಮ್ಮಗ.
ಸೊ ಎಷ್ಟು ನಿರೀಕ್ಷೆ ಯಾವ ಥರ ಇದೆ ಸರ್?
ಕರ್ನಾಟಕ ರಾಜ್ಯಕ್ಕೆ ಇವತ್ತು ಪ್ರಜಾಪ್ರಭುತ್ವದ ಹಬ್ಬ.
ಮುಂದೆ
14 ಸೀಟು ನಾವು ಉತ್ತಮವಾದಂಥ ಕೆಲಸ ಮಾಡಿದ್ದೀವಿ.
ತೆಗೆದುಬಿಡಲ ಲೆನ್ಸ್ ಇದು
ನಮಗೆ ನಿರೀಕ್ಷೆ ಇದೆ.
ಇಟ್ಕೊಳ್ಳಿ. ಕಾಣ್ತಾ ಇಲ್ಲ.
BJP ಗೊಂದಲದ ಗೂಡಿನಲ್ಲಿ ಮುಳುಗಿದೆ.
ಒಂಚೂರು ಕಾಲ್ ತೆಗೀರ.
ನಮ್ಮ ಅಭಿವೃದ್ಧಿ, ಆಮೇಲೆ ನಾವು ಏನು ಕೊಟ್ಟು ಮಾತಿದ್ದೀವಿ, ನನ್ನ ತಾಯಂದಿರು, ನನ್ನ ಯುವಕರು, ನನ್ನ ರೈತ ಬಂಧುಗಳು, ಎಲ್ಲ ವರ್ಗದ ಜನರು ನಮ್ಮ ಕೈಯನ್ನು ಹಿಡೀತಾರೆ. 5 ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು. ಸೊ 5 ಗ್ಯಾರಂಟಿಯಿಂದ ಜನರಿಗೆ ಭಾಳ ಅನುಕೂಲ ಆಗಿದೆ. ಎಲ್ಲ ಕಡೆ ಅದನ್ನು ತೋರಿಸಿದ್ದಾರೆ. ಅತಿ ಹೆಚ್ಚು ಮತಗಳನ್ನು ಹೆಣ್ಮಕ್ಳು ಪಕ್ಷ ಭೇದವನ್ನು ಮರೆತು ಮನೇಲಿ ದಳದ BJP ಕಾರ್ಯಕರ್ತರು ಸೇರಿ ಹೆಣ್ಮಕ್ಳೆಲ್ಲ ನಮ್ಗೆ ಓಟ್ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ದಾರೆ.
ಫಸ್ಟ್ ಟೈಮ್ ವೋಟರ್ಸ್ಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಫಸ್ಟ್ ಟೈಮ್ಗೆ ನೋಡಿ, ನಾವು ಯೂತ್ಸ್ಗೆ BJP ಗೌರ್ಮೆಂಟವರು ನಿಮಗೆಲ್ಲ ಜಾಬ್ ಕೊಡ್ತೀನಿ ಅಂತ ಹೇಳಿದ್ರು. ಯಾರಿಗೂ ಜಾಬ್ ಇಲ್ಲ. ಬಟ್ ನಾವು ನಿಮಗೋಸ್ಕರ ಗ್ಯಾರಂಟಿ ಕೊಟ್ಟಿದ್ದೀವಿ. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ 3,000 ರೂಪಾಯಿ ಕೊಡ್ತಾಯಿದ್ದೀವಿ. ಈಗ ಆಲ್ ಇಂಡಿಯಾ ಲೆವೆಲಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬರ್ತದೆ ಅಂತ ಮ್ಯಾನಿಫೆಸ್ಟೋಲ್ಲಿ ವರ್ಷಕ್ಕೆ 1 ಲಕ್ಷ ಪ್ಲಸ್ ಟ್ರೈನಿಂಗ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಇದು ಫಸ್ಟ್ ಟೈಮ್ಗೆ ನಾವು ಕೊಟ್ಟಂಥ ಒಂದು ಶಕ್ತಿ. ಆ ಒಂದು ಕುಟುಂಬಗಳು ಸ್ಟ್ರಾಂಗ್ ಇದ್ದರೆ ಹೆಣ್ಮಕ್ಳಿಗೆ ಮಹಾಲಕ್ಷ್ಮಿ ಯೋಜನೆ ಅಂತ ಒಂದು ತಂದು 1 ಲಕ್ಷ ಅವ್ರಿಗೆ ವರ್ಷಕ್ಕೆ, ಯುವಕರಿಗೆ 1 ಲಕ್ಷ, ಹಿರಿಯರಿಗೆಲ್ಲ ಹೆಲ್ತ್ ಇನ್ಸೂರೆನ್ಸು 25 ಲಕ್ಷ. ಇವೆಲ್ಲ ನಮ್ಮ ಪ್ರಣಾಳಿಕೆಯಲ್ಲಿ ಮಾತು. ನಮ್ಮದೆಲ್ಲ ಉಚಿತ, ಆಮೇಲೆ ನಿಶ್ಚಿತ.
ಸರ್, ಕೂಪನ್ ಕಾರ್ಡ್ಗಳನ್ನ ಹಂಚಿದ್ದಾರೆ ಬೆಂಗಳೂರು ಗ್ರಾಮಾಂತರ ಲೋಕಸಭೆ. ಕುಮಾರಸ್ವಾಮಿ ಅವರು ಈ ವಿಚಾರವಾಗಿ ಇಟ್ಕೊಂಡ್ರು. ಸೊ ಅವ್ರಿಗೆ ಮಾನ ಮರ್ಯಾದೆ ಇದೆಯಾ? ಸತ್ಯ ಹರಿಶ್ಚಂದ್ರರ ಈ ರೀತಿ ಚುನಾವಣಾ ವ್ಯವಸ್ಥೆ ಎಲ್ಲ ಇದ್ರೂ ಕೂಡ ಯಾಕೆ ಈ ಥರ ಹಂಚುತ್ತಿದ್ದಾರೆ?
ಆ ಕುಮಾರಸ್ವಾಮಿಗೆ ಮಾನ ಮರ್ಯಾದೆ ಇದೆಯಾ? ಕುಮಾರಸ್ವಾಮಿಗೆ ಏನಾದ್ರು ಮಾನ ಮರ್ಯಾದೆ ಇದ್ದರೆ ಹೇಳಿ, ಅವರು ತೋರಿಸ್ಲ ನಾನು. ಅವರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅವ್ರ ಪಾರ್ಟಿಯವರು, BJP ಪಾರ್ಟಿಯವರು ಏನು ಹಂಚ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಾನು ಜೋಬಲ್ಲಿ ಇಲ್ಲ, ತೋರಿಸ್ತಾ ಇದ್ದೀನಿ ನಾನು. ಎಲ್ಲ ಹಂಚ್ತಾ ಇದ್ದಾರೆ. ಕುಮಾರಸ್ವಾಮಿನೂ ಹಂಚ್ತಾ ಇದ್ದಾರೆ, ಮುನಿರತ್ನನೂ ಹಂಚ್ತಾ ಇದ್ದಾರೆ, ಎಲ್ಲರೂ ಹಂಚ್ತಾ ಇದ್ದಾರೆ. ಅವರೇನು ಹಂಚ್ತಾ ಇದ್ದಾರೆ? ಅವರು ಏನೋ ಕಾರ್ಡ್ ಹಂಚ್ತಾ ಇದ್ದಾರೆ. ನಾವು ಕಾರ್ಡ್ ಕೊಡ್ತಾ ಇರೋದು ನಮ್ಮ ಪ್ರಣಾಳಿಕೆ ಕಾರ್ಡು. ನಮ್ಮ ಪ್ರಣಾಳಿಕೆ ಕಾರ್ಡ್ ಕೊಡ್ತಾ ಇದ್ದಾರೆ.
ಲುಲು ಮಾಲಲ್ಲಿ 10,000 ರೂಪಾಯಿ ವ್ಯಾಲ್ಯೂ ಏನು ಪರ್ಚೇಸ್ ಮಾಡೋ ಅಂತ ಕಾರ್ಡ್ಗಳನ್ನ ಹಂಚುತ್ತಾ ಇದ್ದಾರೆ.
ಆತ <laughs> ಸದ್ಯ ಅಷ್ಟಾದ್ರೂ ಭಯ ಬರ್ತಾ ಇದ್ದಾರೆ ಬಿಡಿ. ಎದುರ್ಕೊಂಡು ರಣ ಹೇಳಿ ಥರ ಹೋಗಿ ತಾನೇ ನಿಂತ್ಕೋಬೇಕಾಯ್ತು ಎಲೆಕ್ಷನ್ಗೆ. ಹೋಗಿ ಪಾಪ ಅಮಾಯಕರನ್ನ ನಿಲ್ಲಿಸ್ಬಿಟ್ಟು ಮಂಡಿ ಕೊಡೋಬಿಟ್ಟಿದ್ದಾರೆ.
ಕರ್ಮಕಾಂಡಗಳೆಲ್ಲ ನೋಡಿ ನೋಡಿ ಸಾಕಾಗಿದೆ.
IT ದಾಳಿ ಕೂಡ ಮುಂದುವರೆದಿದೆ ಸರ್ ನಿಮ್ಮ ಆಪ್ತರ ಮೇಲೆ.
ಆಪ್ತರ ಮೇಲೆ.
ಎಲ್ಲ ದಾಳಿ ದಾಳಿ ದಾಳಿ, ಬರೀ ಒಬ್ಬ BJP ಮೇಲೆ ಹಿಡಿದಿಲ್ಲ. ನಿನ್ನೆ ಎಲ್ಲೋ BJP ಹಿಡಿದಾರೆ, ಅವ್ರ ಪಾರ್ಟಿಯವ್ರು ಯಾರೋ ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಕಾಂಗ್ರೆಸ್ ಅವ್ರದ್ದು ಅಂತ ಒಂದೆಲ್ಲ ಈ ಕಡೆ ಎಲ್ಲ ಒಂದು ಕಡೆ ಹೋಗಿದ್ದಾರೆ ಅಂತ ಸುದ್ದಿ ಬಂದಿದ್ದಾರೆ. ಎಲ್ಲ IT ನನಗೆ ಎಕ್ಸ್ಪೆಕ್ಟ್ ಮಾಡಿಲ್ಲ. ನಮ್ಮ IT officers ಅವ್ರು ಹೇಳ್ತಾರಂತೆ, ಏಯ್ ಯಾಕೆ ಇಲ್ಲಿದ್ದೀರಾ, ನಮ್ಮ ಬ್ಲಾಕ್ ಅಧ್ಯಕ್ಷಂಗೆ ಹೇಳ್ತಾರಂತೆ, ಯಾಕೆ ಇಲ್ಲಿದ್ದೀರಾ, ಹೋಗಿರಿ BJPಗೆ, ಯಾಕೆ ಕಾಂಗ್ರೆಸ್ಸಲ್ಲಿದ್ದೀರಾ ಅಂತ IT officers ಯಾರ್ಯಾರ ಮನೆಗೆ ರೈಡು. ನಮ್ಮ ಡ್ರೈವರ್ಗೆ, ಸುರೇಶ್ ಡ್ರೈವರ್ಗೆ ಕರ್ಕೊಂಡೋಗಿ ಏನು ಚಿತ್ರಹಿಂಸೆ ಅವ್ರ ಮಗನಿಗೆ ಅವ್ನ ಹೆಂಡ್ತಿಗೆ. ಹಾಂ, ನಾನು ಟೈಮ್ ತೊಗೊಂಡಿದ್ದೀನಿ, ಇಲ್ಲೇ ಇದ್ದಾನೆ ಹುಡುಗ ರಘು ಅಂತ ಅಂದ್ಬಿಟ್ಟು. ಏನು ಎಲ್ಲರಿಗೂ ಎದುರಿಸ್ತಾ ಇದ್ದಾರೆ. ಎಲ್ಲರಿಗೂ ಈ ಎಲೆಕ್ಷನ್ ಆದಮೇಲೆ ಅವ್ರಿಗೋಗಿ ಅಫಿಡವಿಟ್ ಫೈಲ್ ಮಾಡಿಸಿಸ್ತೀನಿ, ಅವ್ರ ಮುಂದೆನೇ ಏನೇನು ಕಿರುಕುಳ ಕೊಟ್ಟರು ಅಂತಂದು.
ಸರ್, 14ರಲ್ಲಿ ಎಷ್ಟು ಸ್ಥಾನಗಳನ್ನ ಕಾಂಗ್ರೆಸ್ ಗೆಲ್ಲುವ ನಿರೀಕ್ಷೆ ಇದೆ ಸರ್?
IT ಅಧಿಕಾರಿ
10 10.
ನಿಖರವಾಗಿ ಹೇಳ್ತಿದ್ರೆ ಭವಿಷ್ಯನ ಸರ್, ಲಾಸ್ಟ್ ಟೈಮ್ ಇದೆ ಸರ್.
ಭವಿಷ್ಯ ಅಲ್ಲಪ್ಪ ನಿಖರ, ನಾನಿನ್ನು ಜ್ಯೋತಿಷ್ಯ ಅಲ್ಲ, ರಾಜಕೀಯ ಪಂಡಿತ.
ಸರ್, ಬೆಂಗಳೂರು ಗ್ರಾಮಾಂತರದಲ್ಲಿ ಎಷ್ಟು ಲೀಡಲ್ಲಿ ಸಹೋದರರು ಗೆಲ್ತಾರೆ
ಏನು ಹೋದ ವರ್ಷ ಏನು ಬಂದಿತ್ತೋ ಅಷ್ಟೇ, ಅದಕ್ಕಿಂತ ಹೆಚ್ಚಿಗೆನೇ ಬರ್ತದೆ.
ಸರ್? ಮಂಡ್ಯದಲ್ಲಿ
ಮಂಡ್ಯದಲ್ಲೂ ಗೆಲ್ತಾರೆ, 4 ಸೀಟು ಅವ್ರು ಬರೋದು.
ನಾನು ಹಿಂದೆನೇ ಇದ್ದೀನಿ ಅಣ್ಣ.
ಅವ್ರ ಕುಟುಂಬದ ಅವ್ರ ಪಾರ್ಟಿದ 4 ಸೀಟ್ ಅಂತ ಹೇಳೋರಲ್ಲ ಗೌಡ್ರು, 4 ಸೀಟು ಬರೋದು.
ಸರ್, IT ಅಧಿಕಾರಿಗಳೇ ಚುನಾವಣೆ ಮಾಡ್ತಾ ಇದ್ದಾರೆ ಸರ್ ಬೆಂಗಳೂರು ಗ್ರಾಮಾಂತರದಲ್ಲಿ.
ಹೌದಪ್ಪ, ಅವರೇ ಎಲ್ಲ ಪ್ಯಾರಾಮಿಟ್ರಿ, ಆ ಮಿಲ್ಟ್ರಿ ಈ ಮಿಲ್ಟ್ರಿ ಅಂತೆಲ್ಲ ಹಾಕ್ಕೊಂಡು ಯಾವ ಆರು ಪ್ಯಾರಾಮೀಟ್ರ್ ಹಾಕೊಳ್ಳಿ, ಏನು ಬೇಕಾದ್ರೂ ಮಾಡಲಿ.
ಸರ್, ಎಷ್ಟು ಗಂಟೆ?
ಹಾಂ, ಕುಮಾರಸ್ವಾಮಿ ಮಾತಾಡ್ತಾರಲ್ಲ, ಅವ್ರು ಏನೇನು ಮಾಡ್ತಾ ಇದ್ದಾರೆ ಕ್ಷೇತ್ರದಲ್ಲಿ, ಏನೇನು ಹೆಚ್ಚಾ ಇದ್ದಾರೆ, ಏನು ನಮಗೇನು ಗೊತ್ತಿಲ್ವಾ? ಹಾಂ, ಸತ್ಯ ಹರೀಶ್ ಮೊಮ್ಮಗ.
ಅವ್ರು ನಿಮ್ಮನ್ನು ಅದೇ ಥರ ಕೇಳಿದ್ದಾರೆ ಸತ್ಯ ಹರಿಶ್ಚಂದ್ರ ಅಂತ.
ಹಾಂ, ನಾನೇನು ಹರೀಶ್ಚಂದ್ರ ಅಂತ ಜನಕ್ಕೆ ಗೊತ್ತಿದೆ.
ಅವರು ಅದನ್ನೇ ಕೇಳಿದ್ದಾರೆ ನೀವು.
ಇವತ್ತು ಬೆಳಗ್ಗೆ ಮನೆಯಿಂದ ಹೊರಟು ಗಣೇಶನ ಆಶೀರ್ವಾದವನ್ನು ಪಡೆದು ಈಶ್ವರನ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಮತಗಟ್ಟೆಗಳಿಗೆ ಭೇಟಿ ಕೊಟ್ಟು ನಂತರ ಸುಮಾರು 12 ಗಂಟೆ 1 ಗಂಟೆ ಆಗುತ್ತೆ ಅಂತ ಕಾಣಿಸುತ್ತೆ. ನಾನು ನನ್ನ ಸ್ವಂತ ಊರು ದೊಡ್ಡಾಲಹಳ್ಳಿಗೆ ಭೇಟಿ ಕೊಟ್ಟು ಅಲ್ಲಿ ನಾನು ಮತವನ್ನು, ನಾನು ನಮ್ಮೆಲ್ಲ ಕುಟುಂಬದ ಸದಸ್ಯರುಗಳು ಅಲ್ಲಿ ಮತವನ್ನು ಹಾಕಲಿಕ್ಕೆ ಹೋಗ್ತಾ ಇದ್ದೇನೆ.
ಮತದಾನ ಸರ್, ಮತದಾನ ಸರ್ ಈಗ ಹಿರಿಯರೇ ಜಾಸ್ತಿ ಹೆಚ್ಚಿನ ಮಟ್ಟದಲ್ಲಿ ಇದ್ದಾರೆ. ಯಾಕೆ ಯುವಕರು ಮತದಾನಕ್ಕೆ ಮುಖ ಮಾಡ್ತಾ ಇಲ್ಲ? ಒಂದು ಮನವಿ ಯುವಕರಲ್ಲಿ.
ನೋಡಿ, ಎಲ್ಲ ನಾಗರಿಕರಲ್ಲಿ, ಎಲ್ಲ ಮತಬಾಂಧವರಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು, ಹಿರಿಯರಿರ್ಬೋದು ಕಿರಿಯರಿರ್ಬೋದು, ಇವತ್ತು ಇದೊಂದು ಪ್ರಜಾಪ್ರಭುತ್ವದ ಹಬ್ಬ. ಈ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ನಮಗಿರ್ತಕ್ಕಂಥದ್ದು ಮತದಾನದ ಹಕ್ಕು, ಅತ್ಯಮೂಲ್ಯವಾದಂಥ ಹಕ್ಕು. ಈ ಹಕ್ಕನ್ನು ಇವತ್ತು ಚಲಾವಣೆ ಮಾಡಿ ನಮ್ಮ ನಾಯಕರನ್ನು, ನಮ್ಮ ಜನಪ್ರತಿನಿಧಿಯನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಈ ದೇಶದ ಒಂದು ಒಳ್ಳೆಯದನ್ನು ಮಾಡಲಿಕ್ಕೆ, ಈ ದೇಶವನ್ನು ಅಭಿವೃದ್ಧಿ ಮಾಡಲಿಕ್ಕೆ, ಈ ದೇಶದ ಅವಶ್ಯಕತೆಗಳನ್ನು ಪೂರೈಸಲಿಕ್ಕೆ ಒಂದಷ್ಟು ಕಾನೂನು ನಿಯಮಗಳು ಮತ್ತು ಇವೆಲ್ಲವನ್ನು ಕೂಡ ಮಾಡಲಿಕ್ಕೆ ಇದೊಂದು ಸಂಸತ್.
ಬಹಳ ಅತಿ ಪ್ರಮುಖವಾದಂಥ ಪ್ರಜಾತಂತ್ರ ವ್ಯವಸ್ಥೆಯ ದೊಡ್ಡ ದೇಗುಲ. ಆ ದೇಗುಲಕ್ಕೆ ಇವತ್ತು ಚುನಾವಣೆ ನಡೀತಾ ಇದೆ. ಆ ದೇಗುಲದ ಚುನಾವಣೆಗೆ ತಾವೆಲ್ಲರೂ ಕೂಡ ಬಂದು ಮತದಾನದಲ್ಲಿ ಪಾಲ್ಗೊಂಡು ಈ ಮತದಾನದ ಪ್ರಕ್ರಿಯೆಯಲ್ಲಿ ಯಶಸ್ವಿ ಮಾಡಿ ಅಂತೇಳಿ ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.
ಸರ್, ಹೇಗಿದೆ ವೈಬ್ ಇಲ್ಲಿ?
ನೋಡಿ, ನಾನು ಬೆಳಗಿನ ಜಾವ 4 ಗಂಟೆವರೆಗೂ ಎಲ್ಲ ಕಾರ್ಯಕರ್ತರು ಕ್ಷೇತ್ರದ ಮತದಾರರನ್ನ ಭೇಟಿ ಮಾಡಿ ಬಂದಿದ್ದೇನೆ. ಒಳ್ಳೆಯ ವಾತಾವರಣ ಇದೆ, ಜನ ಕಾರ್ಯಕರ್ತರು ಬಹಳ ಹುಮ್ಮಸ್ಸಿಂದ ಇದ್ದಾರೆ. ಸೊ ಹಾಗಾಗಿ ನನಗೆ ಆತ್ಮವಿಶ್ವಾಸ ಇದೆ. ನಾನು ಈ ಚುನಾವಣೆಯಲ್ಲಿ ಕಳೆದ 3 ಚುನಾವಣೆಗಳಿಗಿಂತ ಅತಿ ಹೆಚ್ಚಿನ ಮತವನ್ನು ಆಶೀರ್ವಾದವನ್ನು ಮಾಡ್ತಾರೆ ಜನ ಅಂಥೇಳಿ ನನಗೆ ಒಂದು ನಂಬಿಕೆ ಇದೆ.
Thank you.
ಓಂ ಸುಮುಖಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಿಕಾಯ ನಮಃ, ಲಂಬೋದರಾಯ ನಮಃ.